ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎಫ್ಐಆರ್ ಕನ್ನಡ ಚಲನಚಿತ್ರವನ್ನು ನನ್ನ ಆತ್ಮೀಯ ಸ್ನೇಹಿತೆ ಶ್ರೀಮತಿ ಭಾಗ್ಯ ರಮೇಶ್ ಅವರು ನಿರ್ಮಿಸಿದ್ದು, ಕೆವಿ ರಮಣ್ ರಾಜ್ ನಿರ್ದೇಶಿಸಿರುವ ವಿಜಯ ರಾಘವೇಂದ್ರ ಅಭಿನಯದ ಈ ಚಿತ್ರದಲ್ಲಿ ಮೂರು ಜನ ನಾಯಕಿಯರು ಅದ್ಭುತ ಅಭಿನಯ ನೀಡಿದ್ದಾರೆ. ಎಫ್ಐಆರ್ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಬೆಳಗಿನ ಜಾವ ಆರು ಇಪ್ಪತ್ತಾರರ ಮಧ್ಯೆ ನಡೆದ ಒಂದು ರೋಚಕ ಸನ್ನಿವೇಶದ ಸುತ್ತ ನಡೆಯುತ್ತದೆ. ಈ ಒಂದು ಚಿತ್ರದಲ್ಲಿ ಏಳು ಫೈಟ್ಗಳಿವೆ. ಫೈಟ್ ಮಾಸ್ಟರ್ ಥ್ರಿಲ್ಲರ್ ಮಂಜು ಸೇರಿದಂತೆ ಇನ್ನಿಬ್ಬರು ಫೈಟ್ ಮಾಸ್ಟರ್ಗಳಿಂದ ರೋಚಕ ಫೈಟ್ ಸನ್ನಿವೇಶಗಳು ಚಿತ್ರದಲ್ಲಿವೆ. ಚಿತ್ರದಲ್ಲಿ ಐದು ಹಾಡುಗಳು ಒಂದಕ್ಕಿಂತ ಒಂದು ಹಾಡು ಸನ್ನಿವೇಶ ಪ್ರೇಕ್ಷಕರಿಗೆ ಗಮನ ಸೆಳೆಯುತ್ತಿವೆ. ಆದ್ದರಿಂದ ಕಲಾಭಿಮಾನಿಗಳು ಸಿನಿಮಾವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದು ಕೋರಿದರು.
ನಮಗೆ ಸ್ನೇಹಿತರಾಗಿರೋದ್ರಿಂದ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಲ್ಲಿ ನೀವು ತಾವು ನೋಡ್ತಾ ಇದ್ದೀರಾ, ಕನ್ನಡ ಚಲನಚಿತ್ರಗಳಂತಂದ್ರೆ ಯಾವ ರೀತಿ ತಾತ್ಸಾರ ಮನೋಭಾವ ಬಂದಿದೆ ಜನರಲ್ಲಿ. ನಾವು ಬೇರೆ ಭಾಷೆಗಳಿಗೆ ಬಹಳ ಒಂಥರ ಒತ್ತು ಕೊಡ್ತಾ ಇದೀವಿ, ಬಟ್ ಅದ್ರ ಬದಲಾಗಿ ನಾವೆಲ್ಲರೂ ಈಗ ನೋಡ್ರಿ, ಏನು ಮಾತಾಡ್ತಾ ಮಾತಾಡ್ತಾ ಇಂಗ್ಲಿಷ್ ಪದಗಳು ಬರ್ತಾ ಇದಾವೆ, ಏನ್ ಮಾಡಕ್ಕಿಲ್ಲ. ಬಟ್ ಅದ್ರ ಜೊತೆಗೆ ನಾವು ಕನ್ನಡ ಸಿನಿಮಾಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಿಮ್ಮ ಪತ್ರಕರ್ತರ ಬಾಯಿ ನಾವಂತೂ ಉತ್ತರ ಕೊಡಕ್ ಆಗೋದಿಲ್ಲ, ಬಟ್ ನೀವು ಈ ಸಿನಿಮಾವನ್ನ ಪ್ರೋತ್ಸಾಹಿಸ್ಬೇಕನ್ನೋದು ನಮ್ದು ಕಳಕಳಿ ಮನವಿ. ಅವ್ರು ಇವತ್ತು ನಿರ್ದೇಶಕರಾಗ್ಲಿ ನಿರ್ಮಾಪಕರಾಗ್ಲಿ ಎಲ್ಲ ರಾಜ್ಯಾದ್ಯಂತ ಒಂದು ಒಂದು ಬಜೆಟ್ ಅನ್ನ ಒಂದು ನೋಡ್ಕೊಂಡು ಮಾಡೋದ್ರಿಂದ ಅವ್ರಿಗೆ ಸಪೋರ್ಟಿವ್ ಬೇಕಾಗಿರೋದ್ರಿಂದ ನಾವು ಈ ಚಲನಚಿತ್ರದ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತೆಂಟರಂದು F I R six twenty six ಎಂಬ ಕನ್ನಡ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಅದರ ಭಾಗವಾಗಿ ನಮ್ಮ ರಾಯಚೂರು ನಗರದಲ್ಲೂ ಕೂಡ ಮಿರಜ್ ಸಿನಿಮಾ ಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇರೋದ್ರಿಂದ ತಾವೆಲ್ಲ ಸಿನಿಮಾ ಕಲಾಭಿಮಾನಿಗಳು ಇದನ್ನ ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು, ನೋಡ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಮತ್ತು ಈ ಚ ಈ ಚಲನಚಿತ್ರವನ್ನ ನನ್ನ ಆತ್ಮೀಯ ಸ್ನೇಹಿತೆಯಾದಂತಹ ಭಾಗ್ಯ ರಮೇಶ್ ಅವರು ನಿರ್ಮಿಸಿದ್ದು, ಆ ಚಿತ್ರದ ನಿರ್ದೇಶಕರಾದ ಕೆ ವಿ ರಮಣರಾಜ್ ಅವರು ಆ, ಇದನ್ನ ನಿರ್ದೇಶನ ಮಾಡಿರೋದ್ರಿಂದ ಹಾಗೂ ನಮ್ ನಟರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಿನ್ನಾರಿ ಮುತ್ತ ಅಂತ ನಾವೆಲ್ಲರೂ ನೋಡ್ತೀವಿ, ಅವರೆಷ್ಟು clean image and neat person ಅಂತ. ಮೇನ್ಲಿ ಅವ್ರ ಅವ್ರ ಸಲುವಾಗಿ ನಾವು ಇಲ್ಲಿ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು. ವಿಜಯ ರಾಘವೇಂದ್ರ ಅವರು ನಟಿಸಿರುವಂತಹ ಹಾಗೂ ಆ, ನಾಯಕಿ ಐಶಾ ಅವರು, ಆ, ಜೊತೆಗೆ ಇನ್ನಿಬ್ರು ನಾಯಕಿಯರು, ಹೊಸ ಹೊಸಬ್ರು ನಾಯಕಿ ನಾಯಕಿಯರು ಕೂಡ ನಟಿಸಿದ್ದಾರೆ. ಹಾಗೂ ಸಂಗೀತ ನಿರ್ದೇಶಕರು ಮತ್ತು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಪಲ್ಲವಿ, ಸಂಗೀತಗಾರ್ತಿ ಸತ್ಯವತಿ, ಹೋರಾಟಗಾರರಾದ ಅನ್ವರ್, ಎಂಡಿ ರಫಿ, ಹನುಮಂತು ಇದ್ದರು.